ಐಕ್ಯ ಆಗಿದ್ದ ಸ್ಥಳ, ಅವರದ್ದೊಂದು ಸಮಾಧಿ. ಸೊ ಅದನ್ನು ನಾವು ಜೀವಂತ ಸಮಾಧಿ ಅಂತ ಕರಿಬೋದು. ನಮಸ್ಕಾರ ವೀಕ್ಷಕರೇ. ಸೊ kodekal ಅನ್ನೋ ಒಂದು ಜಾಗ, ಹಳ್ಳಿ, ಈ ಸ್ಥಳಕ್ಕೆ ಬಂದಿದ್ದೀನಿ. ಏನಕ್ಕಂದರೆ kalagnana ಎಪಿಸೋಡ್ಗಳು. ಯಾಕಂದರೆ ಸುಮಾರು ನಾನು ಬೇರೆ ಬೇರೆ ವೀರ ಬ್ರಹ್ಮಯ್ಯ ಸ್ವಾಮಿಗಳು, ಕೈವಾರ ತಾತಯ್ಯವರದು, ಇನ್ನು ಬೇರೆ ಬೇರೆ ಕಾಲಜ್ಞಾನಿಗಳದ್ದು ಕೆಲವು ಎಪಿಸೋಡ್ಗಳು ನಾನು ಮಾಡಿದ್ದೆ ಇದಕ್ಕೆ ಮೊದಲು. ಸೊ kodekal basavanna ಅವ್ರದ್ದು ಕಾಲಜ್ಞಾನನೂ ಮಾಡಬೇಕು ಸೊ ಅನ್ನೋ ಒಂದು ಹಂಬಲ ತುಂಬ ದಿವಸದಿಂದ ಇತ್ತು. ಬಟ್ ಇವತ್ತು ಬಂದಿದ್ದೀನಿ. ಸೊ ಇವರು ನಮ್ಮ ವೀರ ಸಂಗಯ್ಯ ಅಂತೇಳಿ.
ನಮಸ್ಕಾರ.
ಸೊ ಇವ್ರ ಮುಖಾಂತರನೇ ನಾನು ಈ kalagnana ಎಪಿಸೋಡ್ಗಳನ್ನ ಶುರು ಮಾಡ್ತಾಯಿದ್ದೀನಿ. ಜೊತೆಯಲ್ಲಿ ನಮ್ಮ ರಾಘವೇಂದ್ರ ಅವರು ಬಂದಿದ್ದಾರೆ. ಏಕೆಂದರೆ ನಾವೊಂದು ಈ ಗುಲ್ಬರ್ಗಕ್ಕೆ ಬಂದಿದ್ವಿ. ಗುಲ್ಬರ್ಗಕ್ಕೆ ಬಂದವರು ಅಲ್ಲಿಂದ ಒಂದು 150-160 ಕಿಲೋಮೀಟ್ರ್ ಬರುತ್ತೆ ಈ kodekal basavanna ಈ ಸ್ಥಳ. ಸೊ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಈ ಸ್ಥಳದ್ದು ಪರಿಚಯ ಮಾಡಿಕೊಡ್ತೀನಿ. ಅದಾದಮೇಲೆ ಇಲ್ಲಿಂದು kalagnana ಬಸವಣ್ಣವರು, kodekal basavanna ಅವರು ಬರೆದಿರೋದು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ನಾನು ಎಪಿಸೋಡ್ಗಳು ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡಿದೆ ನೋಡಿ. ಸೊ ಬನ್ನಿ ಶುರು ಮಾಡೋಣ ಸರ್.
ಬನ್ನಿ ಸರ್.
ನಮಸ್ತೆ ಸರ್. ಈಗ ಈ kodekal ಅನ್ನೋದು ಒಂದು ಗ್ರಾಮ. ಈ ಗ್ರಾಮಕ್ಕೆ kodekal ಅಂತ ಏನಕ್ಕೆ ಹೆಸರು ಬಂತು?
ಇಲ್ಲಿ ಮೊದಲು 15ನೇ ಶತಮಾನದಲ್ಲಿ ಕೊಡೆಯ ಆಕಾರದ ಒಂದು ಕಲ್ಲು, ಅಂದರೆ ಇದಕ್ಕೆ ಛತ್ರಶಿಲಾಪುರ ಅಂತ ಸಂಸ್ಕೃತ ಶಬ್ದದಲ್ಲಿ ಬಳಸಿದರು.
ಹ್ಞೂ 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 kodekal ಅಂತ.
ಛತ್ರ ಅಂದ್ರೆ ಕೊಡೆ, ಶಿಲಾ ಅಂದ್ರೆ ಕಲ್ಲು. ಅದು ಬರ್ಬರ್ತಾ ಜನರ ಬಾಯಲ್ಲಿ ಸಿಕ್ಕು ಕೊಡೆಯ ಕಲ್ಲು ಅಂತ ಆಯಿತು. ಹಾಂ, ಇದು ಮೊದಲ ಇಲ್ಲಿ ರಾಜ ಮನೆತನದವರು ಒಬ್ಬರು ಕಿವುಡು ಹನುಮಪ್ಪ ನಾಯಕ ಅಂತ ಇಲ್ಲಿ ಗೋವುಗಳನ್ನು ರಕ್ಷಣೆ ಮಾಡ್ತಿದ್ದ.
ಓಕೆ. ಹಾಂ. ಹ್ಞೂ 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 ಹ್ಞೂ
ಒಂದು ಬಂಡೆ ಆಕಾರ ಕೊಡೆಯ ಆಕಾರದ ಕಲ್ಲು ಒಂದು ಸುಮಾರು 700 ಎಮ್ಮೆ ಅಥವಾ ಆಕಳುಗಳು ಮಲಗುವಂಥ ಇದು ಜಾಗ.
ಹ್ಞೂ ಈ ಜಾಗದಲ್ಲ ಈಗ ಆ ಕಲ್ಲಿಲ್ಲ?
ಈ ಜಾಗದಲ್ಲಿ ಸ್ವಲ್ಪ ತುಕಡಿ ಉಳಿದಿದೆ, ಅದು ಗುಡಿ ಕಟ್ಟಡ ಸಿಗುತ್ತೆ, ನೋಡ್ಬೋದು.
ಹೌದಾ? ಸಿಗುತ್ತಾ? ನೋಡ್ಬೋದಾ? ಓಕೆ, ಹಾಗೆ ಅಲ್ಲೇ ಹೋಗ್ಬಿಡೋಣ.
ಹಾಂ, ಅದು ಕೊಡೆಯ ಆಕಾರದ ಕಲ್ಲದಕ್ಕೆ ಅದಕ್ಕೆ ಅದೆಲ್ಲ ಬಾಯಲ್ಲಿ ಸಿಕ್ಕು ಕೊಡೆಯ ಕಲ್ಲು ಕೊಡೆಯ ಕಲ್ಲು ಅಂತ ಆಯಿತು.
ಓಕೆ.
ಇದು 15ನೇ ಶತಮಾನದ್ದು ನಾವು ಹೇಳ್ತಕ್ಕಂಥ ಸ್ಟೋರಿ.
ಹಾಂ ಹಾಂ.
ಇಲ್ಲಿ ವಚನ ಸಾಹಿತ್ಯ ಕಾಲಜ್ಞಾನವನ್ನು ಇಲ್ಲೇ ಬರೆದ್ರು ಈ ಸ್ಥಾನದಲ್ಲಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಇವರು ಇಲ್ಲೇ ಅವರು ಯಾರು ರಾಜಮನೆತನದವ್ರನ್ನ ಕೇಳಿದಾಗ ಅವ್ರಿಗೊಂದು ಬಂಗಾರದ ಒಂದು ಉಂಗುರವನ್ನು ಕೊಟ್ಟು, ನೀ ರಾಜನಾಗಿ ಮರಿ, 18 ಹಳ್ಳಿ ಜಾಗಿರಿ ಉಂಬಳಿ ಹಾಕಿಕೊಟ್ಟು ಅವ್ರ ಪರ್ಮಿಷನ್ ತೊಗೊಂಡು ಇಲ್ಲೇ ಇರ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಇದರೊಳಗೆ ನಂದಿ ಆಗಮ ಅಂತ ಒಂದು ಚರಿತ್ರೆ ಬರ್ತದೆ.
ಓಕೆ.
ಅದರಲ್ಲಿ ಬಂದ ಮಾಹಿತಿನೇ ನಾವು ಹೇಳ್ಬೇಕಾಗುತ್ತೆ, ಹೊಸದೇನು ಹೇಳೋಕೆ ಬರಲ್ಲ.
ಹಾಂ ಹಾಂ ಹಾಂ.
ಮೂಲ ಇದೆ ಇದರಲ್ಲಿ, ಗ್ರಂಥದ ಉಲ್ಲೇಖ ಇದೆ.
ಓಕೆ.
ಆಮೇಲೆ ಅದೇ ವಂಶದೊಳಗೆ kodekal basavanna ನ ವಂಶಸ್ಥರು ನಮ್ಮ ಮಠದಲ್ಲಿ ಅದರ ಶ್ರೀಗಳೀಗ ಅವರು ಇನ್ನೂ ಚಿಕ್ಕವರಾಗಿದ್ದಾರೆ.
ಹ್ಞೂ ಹ್ಞೂ. ಓಕೆ.
ಅದನ್ನು ಇವಾಗ ಬೆಳೀತಾ ಇದ್ದಾನೆ, ಇನ್ನು ನಾವು ಬೆಳೆಸಲೇಬೇಕು.
ಹ್ಞೂ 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 ಹ್ಞೂ. ಬನ್ನಿ, ಹಿಂಗೆ ಬನ್ನಿ,
ಇಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಸಾಕಷ್ಟು ಆಲ್ರೆಡಿ ಇದ್ರ ಬಗ್ಗೆ ಸಂಶೋಧನೆಗಳಾಗ್ಯಾವ, ಸರ್ಚ್ ಆಗ್ಯಾವ.
ಅಲ್ಲಿ ಕುತ್ಕೊಂಬಿಡೋಣ ಬನ್ನಿ, ಕುತ್ಕೊಂಡು ಮಾತಾಡ.
ಅಲ್ಲಿ ಕೂಡ 15ನೇ ಶತಮಾನದೊಳಗೆ ಇವರು ಬರೆದಂಥ ವಚನಗಳು ಸಾಕಷ್ಟು ಲಭ್ಯ ಅದಾವ.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ನಿಮಗೆ, ನೀರು ಮಾರುವ ದಿನ ಬಂತು ಕೇಳಿರಣ್ಣ,
ಹ್ಞೂ. ಸೊ ಇದು ಯಾವಾಗ ಹೇಳಿದ್ದು ಸರ್ ಅವರು?
15ನೇ ಶತಮಾನದಲ್ಲಿ ನೀರು ಹೆಂಗೆ ಮಾರ್ತಾರ ಅಂತ ಅವಾಗಿನ ಜನರಿಗೆ
15ನೇ ಶತಮಾನ. ಈಗ ನಮ್ಗೆ ಅವಾಗೆಲ್ಲ ನೀರುಗಳಂದರೆ ಎಲ್ಲೋ ಒಂದು ಕಡೆ ಅದನ್ನು ಫ್ರೀಯಾಗಿ ಕೊಡ್ತಾಯಿದ್ರು ಕುಡಿಯೋದಕ್ಕೆ, ಎಲ್ಲರ ಮನೆಗಳಲ್ಲೂ ಸಿಗೋದು.
ಬಾವಿ, ಕೆರೆ ಫ್ರೀ ಸಿಗ್ತದೆ.
ಈಗಿಂದು ಕಾಲದಲ್ಲಿ ಅದು ಬಿಸ್ಲೆರಿ.
ಆಮೇಲೆ ಪಕ್ಷಿಗಳಿಗೆ ರೆಕ್ಕೆ ಇಲ್ಲದಂತೆ ಮಾಡುವೆ ಅಂತ ಹೇಳಿದರು.
ಹಾಂ, ಅಂದರೆ ವಿಮಾನ.
ಅಲ್ಲ ಸರ್, ಇವಾಗ ಏನು ನಮ್ಮ ಜೀವಂತವಾಗಿದ್ದಂಥ ಪಕ್ಷಿಗಳಿಗೆ ಈ 3G 4G 5G ಬಂದು ಎಫೆಕ್ಟಾಗಿ ಪಕ್ಷಿಗಳೆಲ್ಲ ಹೋಗ್ತಾವಂತ ನಾವು ಅದಕ್ಕೆ ಹೋಲಿಕೆ ಮಾಡ್ಬೋದು.
ಹೌದೌದು. ಹ್ಞೂ ಹ್ಞೂ ಹ್ಞೂ. ಓಕೆ. ಈ ಥರ ನಾವು ಹೋಲಿಕೆ ಮಾಡೋದಾ ಇದು?
ನಾವು ಹೋಲಿಕೆ ಮಾಡ್ಬೋದು ಮತ್ತು ಅದು ಅರ್ಥ ಹಾಗೆ ಹಂಗೆ ಆಗುತ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಇದು 15ನೇ ಶತಮಾನದಲ್ಲಿ ಬರೆದಿರೋದು.
15ನೇ ಶತಮಾನ ಬರ್ತದೆ.
ಆಗಿನ ಕಾಲಕ್ಕೆ ಈ ಥರದ್ದೊಂದು ಬಿಸ್ಲೆರಿ ಬಾಟಲ್ಸು ಇವೆಲ್ಲ ಕಾನ್ಸೆಪ್ಟ್ ಇರಲಿಲ್ಲ.
ಹಾಂ, ಮತ್ತು ನೀರು ಮಾರುವುದೇನು ಮತ್ತು ಕೇಳಿರಣ್ಣ ಅಂದ್ರೆ ನಾವು ಅವಾಗ ನಾವು ನೆನಪಿಲ್ಲ, ನಮಗೂ 49 ಏಜ್ ಇವಾಗ.
ಹ್ಞೂ.
ನಾವು ಎಲ್ಲಿ ನೀರು ಕೊಂಡ್ಕೋತಿದ್ದಿಲ್ಲ, ಎಲ್ಲ ಕಡೆ ಫ್ರೀನೇ ಸಿಗ್ತಿತ್ತು.
ಹೌದು. ಹಾಂ, ಹೌದು
ಅರವಂಟಿಗೆ ಅಂತ ಇರ್ತಿತ್ತು. ಬೇರೆ ಇಂಥವಲ್ಲಿ ಬಾವಿ ಅಥವಾ ಬೋರೂ ಇತ್ತಿತ್ತಲಾಗ ಸರ್, ಮೊದಲೇನಿಲ್ಲ.
ಹೌದು. ಇರಲಿಲ್ಲ, ಈಗೀಗ ಬಂತು.
ಹಾಂ, ಇವಾಗ ಅನುಕೂಲ ಆಗ್ಯದ, ಎಲ್ಲ ದುಡ್ಡು ಕೊಟ್ಟರೆ ತೊಗೋಬೇಕಾಯ್ತು.
ಹೌದು ಹೌದು. ಅಂದರೆ ಸರ್, ಈಗ ನೀವು ಹೇಳಿದ್ರಿ ನೀರು ಮಾರೋದು, ಇದು ಈಗ ಸತ್ಯ ಇದೆ. ನೀರು ಮಾರಿಕೊಂಡು ಅದನ್ನು ನಾವು ಬೇರೆ ರೀತಿಯಲ್ಲಿ ಜೀವನಗಳು ನಡೀತಾ ಇದ್ದಾವೆ, ಬಿಸ್ನೆಸ್ ಆಗಿದೆ.
ಹೌದು,
ಆಮೇಲೆ ಅಕ್ಕಿಗಳಿಗೆ ಸಂಬಂಧಪಟ್ಟಂಗೆ ಹೇಳಿದ್ದು ಅದು ನಾವು ಊಹೆ ಮಾಡ್ಕೋಬೋದು, ಬಟ್ ಅದು ಇನ್ನೂ ಸತ್ಯ ಇಲ್ಲ. ಅಕ್ಕಿ ಅಂದರೆ ಈಗ ರೆಕ್ಕೆ ಇಲ್ಲದ ಅಕ್ಕಿ ಹಾರುತ್ತೆ ಅಂತ ಒಂದು ವಿಮಾನಕ್ಕೆ.
ಅದು ವಿಮಾನಕ್ಕೊಂದು ಹೋಲಿಕೆ ಕೊಡ್ಬೋದು.
ಹಾಂ, ನೆಕ್ಸ್ಟ್.
ರೆಕ್ಕೆ ಇಲ್ಲದ ಹಕ್ಕಿಗಳು ಹಾರಾಡ್ತಾವ ಅಂದ್ರೆ ಅದು ವಿಮಾನ.
ಹ್ಞೂ.
ನೀರಿಲ್ಲದ ಇದು ಎಣ್ಣೆ ಇಲ್ಲದ ದೀಪ ಉರಿದಾವ ಅಂತ ಹೇಳಿದರು.
ಪವರ್, ಎಲೆಕ್ಟ್ರಿಕ್ ಪವರು, ಹಾಂ, ಇವೆಲ್ಲ ಬರ್ತವೆ.
ಅಂದ್ರೆ ವಿದ್ಯುತ್ತು ಅಥವಾ ಸೋಲಾರು. ಹಾಂ, ಅವಾಗ ಇವ್ರ ಕಾಲಕ್ಕೆ ಇದ್ದಿಲ್ಲ.
ಹೌದು.
ನಮ್ಮ ನೆನಪಲ್ಲೇ ಚಿಮಣಿ ಎಣ್ಣೆಯಿಂದ ಒಂದು ಇರಲಿಲ್ಲ.
ಈ ಹೌದು, ವಿದ್ಯುತ್ ಅನ್ನೋದೇ ಇರಲಿಲ್ಲ ಬಿಡಿ. ಹೌದು.
ಇವ್ರು ಅವಾಗ ಹೇಳಿದರು. ಆಮೇಲೆ ಗೌಡ ಗೌಡರೆಲ್ಲ ತೌಡಾಗಿ ಹೋಗ್ಯಾರು.
ಹಾಂ, ಇದರ ಅರ್ಥ ಸರ್?
ಇದರ ಅರ್ಥ ಅಂದರೆ ಇವಾಗ ಮೊದಲ ಫಸ್ಟ್ ಊರಲ್ಲಿ ಮಾಲಿ ಪಾಟೀಲ, ಪೊಲೀಸ್ ಪಾಟೀಲ ಅಂತ ಗೌಡಿಕಿತ್ತು. ಇನ್ನು ಗೌಡಾಳಿತ ಗೌಡ್ರು ನಿಮ್ಮ ಬೆಂಗಳೂರು ಸೈಡಲ್ಲಿ ಗೌಡಸ್ ಅಂತಾರೆ, ಇಲ್ಲಿ ಮಾಲಿ ಪಾಟೀಲ, ಪೊಲೀಸ್ ಪಾಟೀಲ, ಇಲ್ಲ ಪಾಟೀಲ್ ಅಂತಾರೆ.
ಗೌಡಾಳಿತ. ಹಾಂ, ಗೌಡರು ಒಬ್ಬರು ಇರೋರು. ಹೌದು ಹೌದು, ಊರಲ್ಲಿ. ಹ್ಞೂ. ಪಟೇಲ್ರು, ಪಾಟೀಲ್. ಓಕೆ.
ಅವರು ಗೌಡಿಕಿ ಅಂದ್ರೆ ಅವ್ರ ಮನೆಯಲ್ಲೇ ನ್ಯಾಯ ನಡೀತಿದ್ದು.
ಹ್ಞೂ.
ಇವಾಗ ಸರ್ಕಾರ ಏನೋ ಸ್ವಾತಂತ್ರ್ಯ ತಂದ ನಂತರ ಅವೆಲ್ಲ ಕಸ್ಕೊಂಡ್ಬಿಟ್ರು.
ಕಾನೂನು ಇದೆಲ್ಲ ಬಂದ ಮೇಲೆ ನ್ಯಾಯ ನೀತಿ ಎಲ್ಲ ಇವಾಗ ಕೋರ್ಟ್ಗೆ ಹೋಗುತ್ತೆ.
ಕಬ್ಬು ಬಂದಮೇಲೆ ಇವರೆಲ್ಲ ಹೋಗ್ಬಿಟ್ರು. ಈಗ ಪೊಲೀಸು ಮತ್ತು ಕೋರ್ಟಿಗೆ ಹೋಗುವಂಥ ಕಾಲ.
ಆಗಿನ ಕಾಲಕ್ಕೆ ಈ ಕೋರ್ಟ್ ಇರಲಿಲ್ಲ, ಡೈರೆಕ್ಟ್ ಇಲ್ಲಿ ಗೌಡ್ರ ಹತ್ರನೇ ನ್ಯಾಯ.
ಗೌಡ್ರ ಹತ್ರ ನ್ಯಾಯ.
ಅವ್ರು ಹೇಳಿದ್ದೇನೆ. ಹೌದು, ಪಂಚಾಯಿತಿ, ಹೌದು, ಸತ್ಯ.
ನ್ಯಾಯ ಪಂಚರು ಅಥವಾ ಗೌಡರು.
ಸೊ ಇದಾದಮೇಲೆ ಮತ್ತಿನ್ನೇನಾದರೂ ವಿಶೇಷ ಸರ್? ಈ ಗ್ರಾಮ ಎಷ್ಟು ವಿಸ್ತಾರ ಇದೆ?
ಸುಮಾರು ಇದೊಂದು 3 ಕಿಲೋಮೀಟ್ರ್ ಇದೆ ಸರ್ ವಿಸ್ತಾರ.
3 ಕಿಲೋಮೀಟರ್. ಎಷ್ಟು ಮನೆ ಇರ್ಬೋದು?
ಇಲ್ಲೇ ಒಂದು 5,000 ಮೇಲೆ ಇದೆ. ಹೌದು.
5,000 ಮನೆ. ನೋಡೋದಕ್ಕೆ ತುಂಬ ಚಿಕ್ಕದಾಗಿ ಕಾಣುತ್ತೆ.
ಅಂದರೆ ಇದು ಪೇಟೆ, ಅದು ಊರು.
ಹಾಂ, ಓ, ಇದು ಓಕೆ,
ಇಲ್ಲೇ kalagnana ಬರೆದ್ರು, ಅಲ್ಲಿ ಐಕ್ಯ ಆದ್ರಂತ ನಮ್ಮ ಐತಿ ಹೇಳ್ತದೆ.
ಐಕ್ಯ ಸ್ಥಳನೂ ಮುಂದೆ ಇದೆ.
ಐಕ್ಯ ಸರ್ ಇದೆ.
ಸೊ ಈ ಸ್ಥಳದಲ್ಲಿ ಅವರು kalagnana ಬರೆದಿರೋದು.
ಬರೆದ್ರು. ಅಂದರೆ ಅದು ನಿವಾಂತಿತ್ತು ಊರು ಬಿಟ್ಟು.
ಹ್ಞೂ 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 ಹ್ಞೂ
ನೀವಂತ ಪ್ರಶಾಂತ ಅಂತಿರೋ ಅಥವಾ ನಿಸರ್ಗ ತ್ರಾಣ ಅಂತಿರೋ
ಅಂದರೆ ಡಿಸ್ಟರ್ಬ್ ಇಲ್ಲದೆ ಇರೋ ಥರದ್ದು ಒಂದು ಸೈಲೆಂಟಾಗಿ ಊರಿಂದ ಹೊರಗಡೆ ಇರೋ ಜಾಗ ಇದು ಆಗಿನ ಕಾಲಕ್ಕೆ.
ಇದ್ದು ಸೈಲೆಂಟ್ ಇದ್ದ ಏರಿಯಾದಲ್ಲಿ ಕುಂತು ಕುಂತು ಆಗಿನ ಕಾಲಕ್ಕೆ ಬೆಳೆದು ಬಿಟ್ಟಿದೆ ಸರ್ ಊರು.
ಈಗ ಊರಕ್ಕೆ ಬಂದ್ಬಿಡ್ತು, ಬೆಳೆದ್ಬಿಡ್ತು. ಹೌದು ಹೌದು.
ಹೇಳ್ಯಾರ, ಅವರೇ ಹೇಳ್ಯಾರಲ್ಲ, ಏನಂದ್ರೆ ಇವಾಗ ಸ್ಮಶಾನದಲ್ಲಿ ಮನೆಯ ಕಟ್ಟ್ಯಾರ ದುಮ್ಮಿ ಸಾಲಿ ಅಂತ ಹೇಳ್ತಾರೆ.
ಹ್ಞೂ,
ಸ್ಮಶಾನದಾಗ ಹೆಂಗೆ ಮನೆ ಕಟ್ತಾರಪ್ಪ ಅಂತಂದ್ರೆ ಮೊದಲೆಲ್ಲ ಊರ ಪಕ್ಕದಲ್ಲೇ ಸ್ಮಶಾನ, ಹಾಗೆ ವೈಡ್ ಹಾಕೊಂತ ವೈಡ್ ಹಾಕೊಂತ ಮನೆಗಳು ಹಾಕೊಂತ ಬೆಳೆದ ಮತ್ತು ಅವ್ರು ಹೇಳಿದ್ದ ಅವಾಗ ಇವಾಗ ಸತ್ಯ ಅನಿಸ್ತದಲ್ಲ ಸರ್.
ಹೌದು, ಬೆಳೆದಿದೆ. ಹ್ಞೂ. ಅದಾದಮೇಲೆ ಇನ್ನು ಈ ಸ್ಥಳದಲ್ಲಿ ನಾವು ನಮ್ಮ ವೀಕ್ಷಕರಿಗೆ ತೋರಿಸೋ ಥರದ್ದು ಏನೆಲ್ಲ ವಿಚಾರಗಳಿದ್ದಾವೆ, ಸೊ ಅವುಗಳನ್ನ ತೋರಿಸ್ಕೊಟ್ಬಿಡಿ ಸರ್.
ತೋರ್ಸೋಣ ಸರ್.
ಇವೆಲ್ಲ ಹಳೆ ಬಿಲ್ಡಿಂಗ್ಸಾ?
ಇಲ್ಲ ಸರ್, ಇವೆಲ್ಲ ಈಗ ಭಕ್ತರು ಬೇಡ್ಕೊಂಡು ಇಲ್ಲಿ ಪ್ರಸಾದ ದಾಸೋಹ ಅದು ಭಕ್ತರು ಬೇಡ್ಕೊಂಡು.
ಹಾಂ ಹಾಂ,
ಮೊದಲು ಇಲ್ಲಿ ಯಾರು ವಸತಿ ಮಾಡ್ದಿಲ್ಲ, ಇತ್ತಿತ್ತಲ ಇಲ್ಲೇ ವಸತಿ ಮಾಡಿದ್ರು ರಾತ್ರಿ ಯಾರೂ ಇರಲ್ಲ ಗುಡಿಯಲ್ಲಿ, ಇವತ್ತಿಗೆ ಇರಲ್ಲ.
ಹೌದಾ? ಯಾಕೆ ಇರೋದಿಲ್ಲ?
ಅದೊಂದು ಭಯ, ಒಂದು ಏನೋ ಒಂದು ಭಯ ಸೇರಿದೆ ಜನರಿಗೆ.
ಯಾವ ಥರ?
ಏನೋ ಇಲ್ಲಿ ಒಂದು ಈರುಳ್ಳಿ ಅಂತ ಒಂದು ಪಿಶಾಚಿ ತಂದರು kodekal basavanna ಬರುವಾಗ, ಅದನ್ನ ಇಲ್ಲಿ ಸ್ಥಾಪನೆ ಮಾಡಿದರು.
ಹ್ಞೂ, ಹೌದು.
ಇಲ್ಲಿ ಯಾರೂ ವಸತಿ ಇರಬಾರ್ದು ಅಂತಕೊಂಡು ಒಂದು ಕಟ್ಟಪ್ಪಣೆ ಮಾಡಿದರು.
ಓಕೆ ಓಕೆ,
ಅದು ದೇವಸ್ಥಾನ ಅಲ್ಲಿದೆ ಒಳಗಡೆ, ನೀವು ನೋಡ್ಲಿಕ್ಕೆ ಹೋಗೋಣ.
ಹೋಗೋಣ ಬನ್ನಿ, ಹೋಗೋಣ. ಅಂದರೆ ಈಗ ನಾವೇನು ಈ ಸ್ಥಳ ನೋಡ್ತಾ ಇದ್ದೀವಿ, ಇವೆಲ್ಲನೂ ಇತ್ತೀಚೆಗೆ ಡೆವಲಪ್ ಆಗಿರೋದು.
ಸ್ವಲ್ಪ ಡೆವಲಪ್ಮೆಂಟ್ ಇವಾಗ.
ಅಂದರೆ ಮೊದಲಿಂದ ಇದ್ದಿದ್ದು ಸ್ಥಳ ಬಂದು.
ಹಾಂ, ಹಳೆ ಹಳೆ ಗ್ರಾಮ, ಕುಗ್ರಾಮ ಅಂದ್ರೆ ಪರವಾಗಿಲ್ಲ.
ಹಾಂ ಹಾಂ. ಈ ಕಲ್ಲೇನು ಸರ್ ಇದು?
ಇದು ಹಿಂದಗಡೆ ಒಂದು ಸಮಾಧಿ ಆಯಿತು ಇದ್ರದ್ದು, ಆಂಜನೇಯಂದು ಒಂದು ಗದಿ ಇತ್ತಿತ್ತಲಾಗ ಆದಂಥದ್ದು, ಮೂಲತಃ ಅಲ್ಲ.
ಓಕೆ ಓಕೆ. ಆ ಕಲ್ಲು ಆಮೇಲೆ ಉಣಿರೋದ?
ಹಾಂ ಹೌದು.
ಇದು ಕಲ್ಲು
ಆ ಬಂಡೆ ಏನಿದೆಯಲ್ಲ ಆ ಗುಡಿ ಪಕ್ಕದಲ್ಲಿದೆ, ಕೊಡಿ ಆಕಾರದ ಕಲ್ಲು ಅಂತ ಇರುತ್ತಲ್ಲ, ಹಾಂ ಮಾತಾಡಿದ್ದು.
ಯಾವ? ಹಾಂ, ನಾವು ಆಗಲೇ ಮಾತಾಡಿದ್ದು. ಹ್ಞೂ ಹ್ಞೂ ಹ್ಞೂ. Okay okay. ಅಂದರೆ ಇದು ತುಂಬ ಪ್ರಶಾಂತವಾದ ಸ್ಥಳ.
ಹೌದು.
ಕೆಳಗಡೆ ಕೂಡ ಮರಳು ಮರಳು ಇರೋದಕ್ಕೆ ನಾವು ಬರಿಗಾಲಲ್ಲಿ ನಡೆಯೋದ್ರಿಂದ ಇದು ತುಂಬ ಚೆನ್ನಾಗಿ ಈ ಕಲ್ಲುಗಳು ಚುಚ್ಚಿದಂಗೆ ಆಗುತ್ತೆ, ಒಂಥರ ತುಂಬ ಚೆನ್ನಾಗಿದೆ ಸರ್.
ಹಾಂ, ಆ್ಯಂಕ್ಯುಪಂಕ್ಚರ್ ಅಂತೀರೋ ಇಂಗ್ಲೀಷ್ನಾಗ ಅಂತೀರೋ ನೀವು. ಹಾಂ, ಚೆನ್ನಾಗಿದೆ.
ಈ ಮಣ್ಣು ಮೇಲೆ ನಡೆಯೋದೇ ಒಂದು ಸಂತೋಷ ಕೊಡುತ್ತೆ, ಎಷ್ಟೋ ಟೆನ್ಷನ್ ಎಲ್ಲ ರಿಲೀಫ್ ಆಗಿಬಿಡುತ್ತೆ.
ಕೊಡುತ್ತೆ ಕೊಡುತ್ತೆ ಸರ್, ಆಗತ್ತೆ ಆಗತ್ತೆ.
ಸೊ ಈ ಗುಡಿ, ಇದು ಗುಡಿನಾ ಸರ್ ಇದು?
ಇದು ಹುಚ್ಚಪ್ಪಯ್ಯನ ಗುಡಿ ಅಂತ ತಿಳ್ಕೊಂಡು ನಮ್ಮಲ್ಲಿ ಇತಿಹಾಸ ಒಳಗೆ ಬರ್ತದೆ.
ಹಾಂ ಹಾಂ, ಹೋಗಿ ಬರೋಣ.
ಬರ್ರಿ. ಆದರೆ ಇದಕ್ಕೆ ಯಾವುದೋ ಒಂದು ದಾಖಲೆಗಳು ಇಲ್ಲ, ಬರೀ ಹುಚ್ಚಪ್ಪಯ್ಯನ ಗುಡಿ ಅಂತ.
ಹ್ಞೂ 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 ಹ್ಞೂ. ಅಂದರೆ ಈಗ ಇತ್ತೀಚೆಗೆ ಕಟ್ಟಿರೋದ ಇದು ಹಳೇದನ?
ಇದು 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 ಏನು ಚೌಕಿ ಮಾಡಲ್ಲ, ಇದು ಇಚ್ಚಿತ್ತಂದ್ರಿ ಅದು ಮೊದಲಿಂದ ಮೂಲ.
ಈ ಮಾತ್ರ, ಈ ಮುಂದಿನ ಮಾತ್ರ, ಈ ಪೋಟಿಗೆ ಥರ ಮಾಡಿರೋದು ಇತ್ತೀಚಿಂದು.
ಹಾಂ, ಮುಂದಿನ ಮಾತ್ರ ಇತ್ತೀಚೆಗೆ.
ಸೊ ಇದು ಪಕ್ಕಾ ಹಳೇದು.
ಹಾಂ, ಓಲ್ಡ್.
ಸೊ ಈ ಗುಡಿ ನೀವು ತುಂಬ ಚಿಕ್ಕದಾಗಿದೆ, ಯಾಕಂದರೆ ಇದು ಡೋರು ಚಿಕ್ಕದಾಗಿರೋ ಅಂಥ ಒಂದು ಡೋರು, ಬಾಗಿಲು.
ಕಾರಣ ಅಷ್ಟೇ, ದೇವರ ಬಾಗಿಲು ದೇವರಿಗಾರ ಬಗ್ಗಿ ಇಲ್ಲಿ ಬಗ್ಗಿ ಬರಲಿ ದೇವರಿಗೆ.
ಏನು ಉದ್ದೇಶ? ಹೌದಾ? ಹಾಂ,
ನಾವು ಮನುಷ್ಯತ್ವ ಯಾರಿಗೂ ಬಗ್ಗಂಗಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಅಷ್ಟಮದಗಳು ತುಂಬಿಟ್ಟಿರ್ತಾವೆ.
ಹೌದು. ಸರ್, ಈಗ ಈ ಗುಡಿ ಎಷ್ಟು ವರ್ಷದ್ದು ಹಳೇದು?
ಸುಮಾರು ಇದಕ್ಕೆ 15ನೇ ಶತಮಾನದಿಂದ ಬಂದಂಥದ್ದು 15
15. ಅಂದರೆ ಇದು ನಮ್ಮ ಈ kodekal basavanna ಅವರು ಇದ್ದಿದ್ದ ಕಾಲದಲ್ಲಿಂದ ಇದೆ ಇದು, ತುಂಬ ಹಳೇದು ಮತ್ತೆ.
ಬಸವಣ್ಣವರು. ಆಯ್ ಹಾಂ,
ಓಕೆ, ಅಂದರೆ ಇದಿಷ್ಟೇ ಇತ್ತಾ ಇನ್ನೇನಾದರೂ?
ಇದಿಷ್ಟೇ ಇದು ಹಿಂದಗಡೆ ಮಾಡ್ಕೊಂಡಾರ ಸರ್.
ಹಾಂ ಹಾಂ. ಸೊ ಇದು ಬಂದು ಒಳಗಡೆ ಏನಾದರೂ ಏನಿದೆ ಸರ್?
ಅದೇ ಒಂದು ಇಲ್ಲಿ ಗದ್ದಿಗೆಗೆ ಪೂಜೆ, ಇಲ್ಲಿ ಯಾವುದೇ ಮೂರ್ತಿಗಳೆಲ್ಲ ಬರೀ ವಚನ ಸಾಹಿತ್ಯಕ್ಕೆ ಪೂಜೆ.
ಏನಿದೆ ಗದ್ದಿಗೆ? ವಚನ ಸಾಹಿತ್ಯ ಇಲ್ಲಿ ಒಳಗಡೆ ಇದೆಯಾ?
ಹಾಂ, ವಚನ ಸಾಹಿತ್ಯ ಅಲ್ಲಿ ಮೇನ್ ಗುಡಿಯಲ್ಲಿ.
ಅಲ್ಲಿದೆ. ಇಲ್ಲಿ ಏನಿದೆ?
ಇಲ್ಲಿ ಬರೀ ಗದ್ದಿಗೆ, ತೋರು ಗದ್ದಿಗೆ.
ಗದ್ದಿಗೆ ಯಾರ್ದು?
ಇದು ಉಚ್ಚಪ್ಪಯ್ಯ ಅಂತ ಒಬ್ಬ ಶರಣರು ಬಂದು ಹೋಗ್ಯಾರ. ಬಟ್ ಯಾರಂತೂ ಇನ್ನೂ ಅದಕ್ಕೆ ಇನ್ನೂ ಸಂಶೋಧನೆ ನಡೆದಿದೆ, ಕನ್ಫರ್ಮ್ ಇಲ್ಲ, ಕನ್ಫರ್ಮ್ ಇಲ್ಲ.
ಹಾಂ ಹಾಂ, ಕನ್ಫರ್ಮ್ ಇಲ್ಲ, ಕನ್ಫರ್ಮ್ ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ. ಅವರು ಕೂಡ ಕಾಲಜ್ಞಾನಿಗಳ
ಇಲ್ಲ, ಅವರು ಶಿಷ್ಯ ಪರಂಪರೆ ಬರ್ಬೋದು
ಇರ್ಬೋದು, ಮೋಸ್ಟ್ಲಿ ಅವ್ರ ಜೊತೆಯಲ್ಲಿದ್ದವ್ರು ಇರ್ಬೋದು.
ಇದ್ದವು ಅಥವಾ ಸಮಕಾಲೀನರು.
ಹಾಂ ಹಾಂ ಹಾಂ. ಸೊ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಬಂದೊಂದ್ರು ಒಂದು ಸರಿ ನಾವು ಆ ಗದ್ದಿಗೆನ ನೋಡ್ಬೋದು ನೀವು. ಒಳಗಡೆ ಯಾವ ಥರ ಇದೆ, ತುಂಬ ಒಂದು ಪ್ರಶಾಂತವಾಗಿದೆ. ನೀವೇ ಬನ್ನಿ, ಒಳಗಡೆ ಹೋಗಿ ನೋಡ್ಕೊಂಬನ್ನಿ.
ಮತ್ತು
ಒಳಗಡೆ ಹೋಗ್ಬೋದಾ ಸರ್?
ಸರ್ ಓಕೆ ಸರ್, ನಮಸ್ತೆ ಮಾಡಿ, ದೂರದಿಂದ ಬಂದಿರಿ.
ಹಾಂ, ಮೇಲೆ ಒಂದು ಗುಮ್ಮಟ ಥರ, ಎಕೋ ಬರ್ತಾ ಇದೆ ವಾಯ್ಸು.
ಹಾಂ ಹಾಂ, ಅಂದರೆ ಆ ಗುಡಿಗೆ ಹಿಂಗಿದೆ ಸರ್, ಇದಕ್ಕೇನು ಡೋರ್ ಇಲ್ಲ, ಅಷ್ಟು ಓಪನ್.
ಮೇಲೆ ಒಂದು ಇದು ಇಟ್ಟಿದ್ದಾರೆ, ಏನಾದರೂ ಅಲ್ಲಿ ಹ್ಯಾಂಗಿಂಗ್ ಮಾಡೋದಕ್ಕೆ, ತಗ್ಲಾಕೋಕೆ. ಸೊ ಇಲ್ಲಿ ಕೆಲವೊಂದು ವಸ್ತುಗಳು ಇಟ್ಟಿದ್ದಾರೆ.
ಹಾಂ, ಕಡಿಮೆ ಕಡಿಮೆ. ವಾಸ್ತು
ಇದು ದೀಪ ಹಚ್ಚೋದಕ್ಕೆ, ಗುಡಿಯಲ್ಲಿ ದೀಪ ಹಚ್ಚಿ ಹಚ್ಚಿ ಈ ಥರ ಕಪ್ಪಾಗಿದೆ. ಸೊ ಇದು ಗದ್ದಿಗೆ.
ಶತಮಾನದ ಬಸವಣ್ಣನೇ ಬೇರೆ, kodekal basavanna.
ಅವ್ರ ಹೆಸರು ಹೇಳಿದ್ರು, ಬಟ್ಟು ಇವರೆಲ್ಲ 15ನೇ ಶತಮಾನದ್ದು ಆ ಕಾಲಘಟ್ಟದ
ಬಟ್ ಪೌರಾಣಿಕವಾಗಿ ಕಲ್ಯಾಣಕ್ಕೆ ಹೋಗೋತ್ನಾಗ ಇಲ್ಲೇನೋ ಕುಂತು ಹೋದರು ಅಂತ ನಮ್ಗೆ ಗೊತ್ತು. 12ನೇ ಶತಮಾನ ಬರ್ತಾನೆ, ಬಂದಿತ್ತು ದಿನ ಬಸವಣ್ಣ ಕಲ್ಲಿಗೆ ಅಂತ ಹೇಳ್ತಾರೆ.
ಜ್ಞಾನಿಗಳು. ಸೊ ಅವರ ಗದ್ದಿಗೆ ಇಲ್ಲಿದೆ.
ಒಂದು ಕಲ್ಲಂದರೆ ಯಾವ ಕಲ್ಲು, ಕೊಡೆ ಕಲ್ಲಾಗಿರ್ಬೋದು ಅಂತಕೊಂಡು ಕೆಲವರು ವಾದ.
ಸೊ ಕೊಡೇಕಲ್ಲಿಗೆ ಬಂದರೆ ಈ ಗದ್ದಿಗೆ ನಿಮಗೆ ಕಾಣುತ್ತೆ.
ಹಾಂ, ಗೊತ್ತಿಲ್ಲ, ಅದೇ ನಡೆದಿದೆ ಸಂಶೋಧನೆ ನಡೆದಿದೆ.
ಸೊ ನಾನಾಗಲೇ ನೋಡಿದ್ದು ಈ ಬಾಗಿಲು ತುಂಬ ಆಶ್ಚರ್ಯ ಆಗುತ್ತೆ.
ಹಾಂ, ಇಲ್ಲ, ಅದು ಕಾರ್ಯಕ್ರಮ
ಯಾಕಂದರೆ ಸೊ ಇದು ಇಷ್ಟೊಂದು ದೊಡ್ಡ ಒಂದು ಗದ್ದಿಗೆಗೆ ಚಿಕ್ಕ ಬಾಗಿಲು.
ಈಗ ಗಾಡಿ ಕಾಣ್ತಿದ್ದಲ್ಲ,
ಸ್ವಲ್ಪ ದಪ್ಪ ಇರೋ ಆಳುಗಳು ಒಳಗಡೆ ಬರೋಕ್ಕೂ ಕಷ್ಟ ಆಗ್ಬೋದು, ತುಂಬ ಕಷ್ಟಪಟ್ಟು ಒಳಗೆ ಬರಬೇಕಾಗುತ್ತೆ.
ಅದು PA ಬಂದದ, ಮುಗಿಲಿ
ಬಟ್ ಇದರ
ಸ್ಕ್ರಿಪ್ಟ್ ಕಟ್ ಮಾಡ್ಕೊಂಡು ಬರ್ತದೆ ಸರ್, ಅನ್ನೆಸೆಸರಿ ಮಾತಾಡಿ.
ಬೇಸಿಕ್ ಏನಂತ ಹೇಳಿದ್ರೆ ತಗ್ಗಿ ಬಗ್ಗಿ ನಡಿಬೇಕು ಅಂತ.
ಕಟ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಆಗಿನ ಕಾಲದಲ್ಲಿ ಮಾಡಿರೋ ಬಾಗಿಲಿದು ಇವತ್ತಿಗೂ ಇದೆ. 15ನೇ ಶತಮಾನದ ಬಾಗಿಲು. ಆಗಿನ ಕಾಲದಲ್ಲೆಲ್ಲ ಇದೇ ರೀತಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಇಲ್ಲಿ ಬಾಗಿಲ್ದು ಕಲ್ಲಲ್ಲೇ ಇದು ಮಾಡಿಟ್ಟಿದ್ದಾರೆ, ಈ ಥರ ಮುಚ್ಚೋಕ್ಕೆ ಹಾಕೋಕ್ಕೆ.
ಸೊ ಇದು ಮುಚ್ಚಬಹುದು. ಸೊ ಇವತ್ತಿಗೂ ಕೂಡ ಇದು ಕೆಲಸ ಮಾಡ್ತಾಯಿದೆ. ಸೊ ಇದೊಂದು ಪವಿತ್ರ ಒಂದು ಸ್ಥಳ. ತುಂಬ ಅಂದರೆ ನಾನು ದಪ್ಪ ಇದ್ದೀನಿ ಸ್ವಲ್ಪ, ಹಂಗಾಗಿ ನನಗೂ ಕಷ್ಟ ಆಗುತ್ತೆ.
ಹಳೆಯ ಕಾಲದ್ದು
ಬಟ್ ಅದು ಆ ಕಾನ್ಸೆಪ್ಟ್ ಹೇಳಿದ್ರು ನಮ್ಮ ವೀರ ಸಂಗಯ್ಯವರು, ಅಂದರೆ ತಗ್ಗಿ ಬಗ್ಗಿ ನಡಿಬೇಕು, ಎಲ್ಲ ಕಡೆ ಎದೆ ಎತ್ತಿ ನಿಂತ್ಕೊತಾರೆ, ಗುಡಿ ಹತ್ರ ಬಂದಾಗ ತಗ್ಗಿಸಿ ತಲೆ ತಗ್ಗಿಸಿ ಬರಬೇಕು ಹೋಗಬೇಕು ಅಂತ.
ವೀರಸಂಗಯ್ಯ.
ಸೊ 15ನೇ ಶತಮಾನದ್ದು ಒಂದು ಕಟ್ಟಡ ನಮ್ಮ ಕಣ್ಮುಂದೆ ಇವತ್ತಿಗೂ ಇದೆ. ಅದೇ ಬಾಗಿಲು ಆವತ್ತಿಂದ ಅದು ಯೂಸ್ ಆಗ್ತಾ ಇದೆ. ಬಟ್ ಅವರು ಶರಣರದ್ದು ಗದ್ದಿಗೆ. ಸೊ ಇನ್ನು ಮುಂದೆ ಬೇರೆ ಬೇರೆ ಒಂದಷ್ಟು ಜಾಗಗಳಿದೆ, ಬನ್ನಿ ನೋಡ್ಕೊಂಬರೋಣ.
ಬನ್ನಿ.
ಹಾಂ ಸರ್, ಈಗ ಸುಮಾರು ವಿಚಾರಗಳು ನಮಗಿನ್ನೂ ಕೆಲವೊಂದಷ್ಟು ನಮ್ಮ ವೀಕ್ಷಕರಲ್ಲಿ ಇರ್ಬೋದು ಡೌಟ್ಸು.
ಹಾಂ ಹೇಳಿ.
ಈ kodekal basavanna ಬರೆದಿರೋ kalagnana ನಮಗೆ ಕೆಲವ್ರಿಗಷ್ಟೇ ಗೊತ್ತಾಗುತ್ತೆ.
ಹ್ಞೂ,
kodekal basavanna ಬೇರೆನಾ ಕನ್ಫ್ಯೂಸ್ ಇದೆ ಕೆಲವ್ರಿಗೆ. ಇನ್ನೂ ನಮ್ಮ ಈ 12ನೇ ಶತಮಾನದಲ್ಲಿ ಇದ್ರಲ್ಲ ಬಸವಣ್ಣವರು, ಕಲ್ಯಾಣ ಬಸವಣ್ಣವರು, ಆಮೇಲೆ ನಮಗೆ
ಕಲ್ಯಾಣ ಬಸವಣ್ಣ, ಕೊಟ್ಟೂರು ಬಸವೇಶ್ವರ, ಕುಂಟೋಜಿ ಬಸವಣ್ಣ, ಹಿಂಗೆಲ್ಲ ಸಾಕಷ್ಟು ಬಸವಣ್ಣವ್ರು ಆಗಿ ಹೋಗ್ಯಾರ.
ಹಾಂ
ಬಟ್ kodekal ಕಲ್ಯಾಣ ಡಿಫ್ರೆನ್ಸ್ ಇದೆ. ಬಟ್ ಪುರಾಣ
ಹಾಂ ಸುಮಾರು ಜನಕ್ಕೆ ಈಗ ಬಸವಣ್ಣ ಅಂತ ಹೆಸರು ಬಂದ ಕೂಡಲೇ ಹೆಸರು ಅದರಲ್ಲಿ ಕೂಡಲ ಸಂಗಮದಲ್ಲಿರೋ ಬಸವಣ್ಣವರು ನಮಗೆ ಈಗ ಲಿಂಗಾಯತ ಇದನ್ನೇನು ಸ್ಥಾಪನೆ ಮಾಡಿದರು 12ನೇ ಶತಮಾನ ಬಸವಣ್ಣ ಅವರು, ಅವ್ರದ್ದೇ ನೆನಪಾಗುತ್ತೆ ಎಲ್ಲರಿಗೂ.
ಕೂಡಲ ಸಂಗಮ ಅಂತ. ಹೌದು, 12ನೇ ಶತಮಾನ ಅವ್ರದ್ದು. ಹೌದು ಹೌದೌದು,
ಸೊ ಅವರೇ ಬೇರೆ ಇವರೇ ಬೇರೆ ಅನ್ನೋದು ನೀವು ಯಾವ ರೀತಿ ನಮಗೆ ಕನ್ಫ್ಯೂಸ್ ಇದೆ.
ಬೇರೆ ಬೇರೆ ಬೇರೆ. ಹಾಂ.